ಲೌಕಿಕವೆಲ್ಲವೂ ಅನಿತ್ಯ, ಭಗವಂತನೊಬ್ಬನೇ ನಿತ್ಯ ಸತ್ಯ. ಸತ್ಯಕಾಲರವರ ಕಂಚಿನ ಕಂಠದಲ್ಲಿ ಬರುತ್ತಿದ್ದ ಒಂದೊಂದು ಮಾತು ಪವಿತ್ರಾಳಿಗೆ ಘಂಟಾನಾದದಂತೆ ಕೇಳಿಸಿ ತಾನು ನಡೆಯುತ್ತಿರುವ ಹಾದಿ ಸರಿಯಾಗಿದೆ ಎಂಬುದನ್ನು ದೃಢೀಕರಿಸಿದಂತೆ ಅನಿಸಿತು. ತನ್ನ ಪಕ್ಕದ ಗೋಡೆಯ ಮೇಲೆ ರಾರಾಜಿಸುತ್ತಿದ್ದ ತನ್ನೆದೆಯಲ್ಲಿ ನಗುತ್ತಿರುವ ಶ್ರೀರಾಮ ಸಮೇತ ಶ್ರೀದೇವಿಯ ಚಿತ್ರವಿರುವ ಆಳೆತ್ತರದ ಆಂಜನೇಯನ ಪಟಕ್ಕೆ ಭಕ್ತಿಯಿಂದ ನಮಸ್ಕರಿಸಿ ಶ್ರೀರಾಮ ಶ್ರೀರಾಮ. ಮರುದಿನ ಮಧ್ಯಾಹ್ನ ಅಪರೂಪಕ್ಕೆ ಬೇಗ ಕೆಲಸ ಮುಗಿಸಿ ಪವಿತ್ರ ಟಿವಿ ಮುಂದೆ ಕುಳಿತು ಒಂದೂವರೆ ಗಂಟೆಗಳ ಕಾಲ ಒಂದೆರಡು ಸೀರಿಯಲ್ ನೋಡಿದ್ಲು. ಆ ಚಾನಲ್ನಿಂದ ಈ ಚಾನಲ್ಗೆ ಬದಲಾಯಿಸುತ್ತಾ ತೆಲುಗುಗೊಂದು, ತಮಿಳಿಗೊಂದು, ಕನ್ನಡವೆರಡು ನೋಡಿ ಅವಳಿಗೆ ತಲೆ ಬುಡ ಅರ್ಥವಾಗದೆ ಆಕಳಿಸಿ ಆಕಳಿಸಿ ಕಡೆಗೆ ಮೂರುವರೆಗೆ ಎದ್ದು ಟಿವಿ ಆಫ್ ಮಾಡಿದ್ಲು. ಕೂದಲು ಗಂಟು ಹಾಕ್ಕೊಂಡ್ಲು. ಅಪರೂಪಕ್ಕೆ ಕೆಲಸ ಬೇಗ ಮುಗಿದಿತ್ತು. ಒಂದೂವರೆ ಗಂಟೆ ನಿದ್ರೆ ಮಾಡಿದ್ರೆ ಆರೋಗ್ಯಕ್ಕಾದರೂ ಒಳ್ಳೇದಾಗಿರೋದು, ಇಲ್ಲವೇ ಒಂದು ಒಳ್ಳೆ ಪುಸ್ತಕನಾದರೂ ತಿರುವಿ ಹಾಕಿದರೆ ಒಂಚೂರು ನಾಲೆಜ್ ಆದರೂ ಬಂದಿರೋದು. ಈ ಹಾಳಾದ ಸೀರಿಯಲ್ಗಳನ್ನು ನೋಡಿ ಇರೋ ನೆಮ್ಮದಿನೂ ಕೆಟ್ಟೋಗುತ್ತೆ. ನಮ್ಮ ಮನೆಗಳಲ್ಲಿ ನೂರೆಂಟು ಸಮಸ್ಯೆಗಳೆಂದರೆ ಈ ಸೀರಿಯಲ್ ಸಂಸಾರಗಳದು ಅದಕ್ಕಿಂತಲೂ ಗೋಳು, ಕೊನೆ ಮೊದಲಿಲ್ಲದ ಗೋಳು ಇವರುಗಳದು ಎಂದು ಗೊಣಗಿಕೊಳ್ಳುತ್ತಾ ಹೊರಬಂದ್ಲು. ಅಷ್ಟರಲ್ಲಿ ಕಾಂಪೌಂಡಿನ ಬಳಿ ನಿಂತಿದ್ದ ಸುಮಿತ್ರಾ ಪವಿತ್ರ ಪವಿತ್ರ ಎಂದು ಜೋರಾಗಿ ಕರೆದಿದ್ದು ಕೇಳಿಸಿ ಪವಿತ್ರ ದಡಬಡಿಸಿ ಹೊರಬಂದ್ಲು. ಕೆಲಸ ಎಲ್ಲ ಆಯ್ತಾ? ಬಿಡುವಾಗಿದ್ದೀರಾ? ಹ್ಞೂ, ಆಗಲೇ ನೀವು ಬಟ್ಟೆ ಒಣಗಾಕ್ತಾ ಇರುವಾಗ ಕೂಗಿದೆ, ನಿಮಗೆ ಕೇಳಿಸಿಲ್ಲ ಅಂತ ಅನಿಸುತ್ತೆ. ಇರಬೇಕು. ಈ ನಡುವೆ ನಮ್ಮ ರೋಡಲ್ಲಿ ವಾಹನಗಳು ಓಡಾಡೋದು ಜಾಸ್ತಿ ಆಗೋಗಿ ಆ ಸೌಂಡ್ಗೆ ಏನೂ ಕೇಳಿಸಲ್ಲ. ಸುಮಿತ್ರಾ ಒಪ್ಪಿದ್ಲು. ಹೌದೌದು, ಸಣ್ಣ ಪುಟ್ಟ ಮಕ್ಕಳಿದ್ರಂತೂ ಅದರಲ್ಲೂ ಕೈಕಾಲು ಬಂದಿರೋ ಮಕ್ಕಳನ್ನು ಹಿಡಿಯೋದು ತುಂಬ ಕಷ್ಟ. ಸದ್ಯ ನಮ್ಮ ಮಕ್ಕಳು ದೊಡ್ಡೋರಾಗಿ ಸ್ಕೂಲ್, ಆಟಕ್ಕೆ, ಅಂಗಡಿಗಳಿಗೆ ಒಬ್ಬೊಬ್ಬರೇ ಹೋಗೋ ಹಾಗಾಗಿರೋದೇ ಹೇಳ್ತೀರಲ್ಲ. ಮೀಸೆ ಬಂದವನಿಗೆ ದೇಶ ಕಾಣಲ್ಲ ಅಂದಹಾಗೆ ವಯಸ್ಸಿಗೆ ಬಂದ್ಬಿಟ್ಟ ಮೇಲೆ ತಾಯಿ ತಂದೆ ಮಾತು ಧೂಳಿಗೆ ಸಮಾನ. ಹೊರಗಡೆ ಇರೋರೇ ಹೆಚ್ಚು. ನಾವು ಏನಕ್ಕೂ ತರವಿಲ್ಲೋದರ ತರಹ ಟ್ರೀಟ್ ಮಾಡ್ತಾರೆ. ಸುಮಿತ್ರಾಳ ಮಾತುಗಳಲ್ಲಿನ ಕಾವು ಅಷ್ಟು ದೂರದಿಂದಲೂ ಪವಿತ್ರಾಳನ್ನು ತಾಕಿತು. ಯಾಕೆ ಸುಮಿತ್ರಾ ತುಂಬ ಟೆನ್ಷನಲ್ಲಿ ಮಾತಾಡ್ತಿರೋ ಹಾಗಿದೆ? ಹ್ಞೂ ಪವಿತ್ರ, ಅದನ್ನು ಹೇಳೋಣ ಅಂತಲೇ ನಮ್ಮ ನಕುಲ್ ಸುತ್ತಲೂ ನೋಡಿದ್ಲು. ಇಲ್ಲಿಂದಲೇ ಹೇಳಿದ್ರೆ ಯಾರಾದರೂ ಕೇಳಿಸ್ಕೊಂಡರು ಎಂದು ಗೇಟಿನ ಕಡೆ ಹೊರಟು ಪವಿತ್ರಾಳ ಮನೆಗೆ ಬಂದ್ಲು. ಪವಿತ್ರ ನಿರ್ವಹವಿಲ್ಲದೆ ಒಳಗೆ ಕರೆಯಲೇಬೇಕಾಯಿತು. ಸುಮಿತ್ರಾ ಮಾತುಗಾರ್ತಿ, ಕೆಲವೊಮ್ಮೆ ಬೇಸರವಾಗುವಷ್ಟು ಮಾತನಾಡ್ತಾಳೆ ಎಂಬುದರಿಂದ ತಾನಾಗೆ ತಾನು ಎಂದೂ ಕರೆಯುತ್ತಿರಲಿಲ್ಲ.
ಆದರೆ ಇಂದು ಕಳಹೀನವಾದ ಅತ್ತಿದ್ದ ಅವಳ ಮೊಗ ನೋಡಿ ಏಕೋ ಅಯ್ಯೋ ಎನಿಸಿತು. ಸುಮಿತ್ರಾಳದು ಒಟ್ಟು ಕುಟುಂಬ. ಆಕೆಯ ಗಂಡ ಗೋಪಾಲ ಹಿರಿ ಮಗ ಮದುವೆಯಾಗುವಾಗಲೇ ಎರಡು ತಂಗಿಯರು, ಒಬ್ಬ ಅಕ್ಕನ ಮದುವೆಗೆಂದು ಸಾಲ ಮಾಡಿ ಆ ಹೊರೆಯಿಂದ ಕುಗ್ಗಿದ. ಮದುವೆಯ ನಂತರ ಹೆಂಡತಿ, ನಂತರ ಮಕ್ಕಳು, ಸೋದರಿಯರ ಮಂಗಳ ಗೌರಿ ವ್ರತಗಳು, ಶ್ರೀಮಂತ ಬಾಣತನಗಳು, ನಾಮಕರಣ, ತಂದೆ ತಾಯಿಯ ಅನಾರೋಗ್ಯ, ನೆಂಟರು ಎಂಬೆಲ್ಲ ಜವಾಬ್ದಾರಿಗಳಿಂದ ಅವನು ಜರ್ಜರಿತನಾಗಿ ಸ್ವಲ್ಪ ಕೋಪಿಷ್ಠನಾಗಿದ್ದ. ಚಿರಿಪಿರಿ, ಸಿಡಿಮಿಡಿ, ಎಲ್ಲದರಲ್ಲೂ ಕೊಂಕು ಇವನ ಸ್ವಭಾವವಾಗಿತ್ತು. ಹಲವಾರು ಬಾರಿ ಅವನು ಕೂಗಾಡೋದು, ಬೈಯೋದು, ಗೊಣಗೋದು ಪವಿತ್ರ ಮನೆಗೆ ಸ್ಪಷ್ಟವಾಗಿ ಕೇಳಿಸುತ್ತಿತ್ತು. ಆಗೆಲ್ಲ ಪವಿತ್ರ ಗಂಡಸು ತುಂಬ ಕೊಂಕು, ಅಸಹನವಂತನಾಗಿದ್ರೆ ಸಹಿಸ್ಕೊಳ್ಳೋದು ತುಂಬ ಕಷ್ಟ ಅಪ್ಪ. ಪಾಪ ಸುಮಿತ್ರಾ ಅತ್ತೆ ಮಾವನ ಒಟ್ಟು ಕುಟುಂಬದ ಜವಾಬ್ದಾರಿಯೊಂದಿಗೆ ಇವನ ಕಿರಿಕಿರಿ ತಡೆದು ತಡೆದು ಅಲ್ಲಿ ಮಾತನಾಡೋಕ್ಕಾಗದೆ ಹೊರಗಿನವರೊಂದಿಗೆ ತುಂಬ ಮಾತನಾಡಬೇಕು ಅಂದುಕೊಂಡಿದ್ಲು. ಬನ್ನಿ ಸುಮಿತ್ರಾ, ಆಯ್ತಾ ಕೆಲಸ? ನನ್ನ ನಾದಿನಿ ಲಲಿತಾ ಬೆಳಗ್ಗೆ ಬಂದವಳು. ಪಾಯಸ, ಬಿಸಿಬೇಳೆಬಾತ್, ಕೋಸಂಬರಿ, ಸೆಂಡಿಗೆ ಮಧ್ಯಾಹ್ನ ಆಯಿತು. ಈಗ ತಿಂಡಿಗೆ ಅಂತ ಉಪ್ಪಿಟ್ಟು ಕೇಸರಿಬಾತ್ ಮಾಡಿಟ್ಟು ಬಂದೆ. ನಮ್ಮನೆ ಕತೆ ನಿಮಗೆ ಗೊತ್ತಲ್ಲ. ವಾರದ ಏಳು ದಿನವೂ ಒಬ್ಬರಲ್ಲ ಒಬ್ಬರು ಹೆಣ್ಮಕ್ಳು ಹಾಜರು. ಪ್ರತಿ ಸಲನೂ ಮದುವೆಯಾದ ಹೊಸದರಲ್ಲಿ ಹೇಗೆ ನೋಡ್ಕೊಳ್ತಿದ್ವೋ ಅದೇ ತರಹ ಉಪಚಾರ ಉಡುಗೊರೆ ಅವರುಗಳಿಗೆ ಆಗದಿದ್ದರೆ ನಮ್ಮತ್ತೆಗೆ ಕೋಪ. ಅದು ಅವ್ರ ಮನೆ ಸಂಪ್ರದಾಯ ಅಂತೆ. ಹೆಣ್ಮಕ್ಳು ಖುಷಿಯಾಗಿ ಅಣ್ಣ ತಮ್ಮಂದಿರನ್ನು ಹಾರೈಸಿದ್ರೆ ಮಾತ್ರ ಗಂಡು ಮಕ್ಕಳು ಉದ್ಧಾರ ಆಗೋದು ಅಂತ ಬ್ಲ್ಯಾಕ್ ಮೇಲ್ ಮಾಡಿ ಮಾಡಿ ನಮ್ಮ ಯಜಮಾನ್ರು ಗಾಣದೆತ್ತಿನ ಹಾಗೆ ದುಡಿದು ದುಡಿದು ಹೇಗೆ ಆಗಿದ್ದಾರೆ ಅಂತೀರ? ಸುಮಿತ್ರಾ ದನಿಯಲ್ಲಿ ಕರುಣೆ, ಆತಂಕ, ಅಭಿಮಾನ ಗುರುತಿಸಿ ಇದಕ್ಕೆ ಏನೋ ಹೆಣ್ಣಿನ ಮನಸ್ಸು ಕೋಮಲ, ಪ್ರೇಮಮಯ, ಅದರಲ್ಲೂ ಗಂಡ ಮಕ್ಕಳ ಬಗ್ಗೆ ಅನಿಸಿತು ಪವಿತ್ರಾಗೆ. ಹೌದು ಸುಮಿತ್ರಾ, ನಾವು ನೋಡ್ತೀವಲ್ಲ ಐದಾರು ವರ್ಷದಿಂದ ತಂದೆ ತಾಯಿ ಅಕ್ಕ ತಂಗಿಯರಿಗೆ ಅದೆಷ್ಟು ಕಷ್ಟ ಆದರೂ ಇಲ್ಲ ಅನ್ನೋಲ್ಲ. ಅದನ್ನು ನಿಮ್ಮತ್ತೆ ನಾದ್ನಿಯರು ತಿಳ್ಕೋಬೇಕು. ಹೀಗೆ ಮಾಡ್ತಿದ್ರೆ ಅವನ ಆರೋಗ್ಯದ ಗತಿ ಏನು? ನಾಳೆ ದಿನ ಅವನ ಹೆಂಡತಿ ಮಕ್ಕಳ ಗತಿ ಏನು? ನಾವು ತೊಂದರೆ ಕೊಡಬಾರ್ದು ಎಂದು ಪವಿತ್ರ ಸುಮಿತ್ರಾಳ ನೋವಿನಲ್ಲಿ ಪಾಲ್ಗೊಂಡ್ಳು. ಅಯ್ಯೋ, ಅಷ್ಟು ಒಳ್ಳೆ ಬುದ್ಧಿ ಅವರಿಗೆಲ್ಲಿಂದ ಬರಬೇಕು? ಗಂಡ ಮಕ್ಕಳು ಹೊರಗಿನಿಂದ ಬಂದಿರೋ ಸೊಸೆಯರು ಅವರಿಗೆ ಬಿಟ್ಟಿಗೆ ಸಿಕ್ಕಿರೋ ಕೆಲಸದವರಂತೆ. ಆದರೆ ನಮ್ಮ ಹೆಣ್ಮಕ್ಕಳಿಗೆ ಹೇಳಿಕೊಡ್ತಾರೆ, ನಿಮ್ಮತ್ತೆ ಮಾತನ್ನು ಕೇಳಬೇಡ, ಅಧಿಕಾರ ನಿನ್ನ ಕೈಲಿರಲಿ, ಗಂಡನನ್ನು ನಿನ್ನ ಕೈಯಲ್ಲಿ ಇಟ್ಕೋ, ನಾದ್ನಿಯರಿಗೆ ಜಾಸ್ತಿ ಏನೂ ಮಾಡಬೇಡ ಇತ್ಯಾದಿ. ಇದ್ಯಾವ ನ್ಯಾಯವೋ?
ನನಗಂತೂ ಸಾಕಾಗಿದೆ. ಮದುವೆಯಾದಾಗಿನಿಂದ ಚಾಕರಿ, ಇವರ ಒಡಕು. ಇತ್ತೀಚೆಗೆ ಮಕ್ಕಳು ಬೆಳೆದ ಮೇಲೆ ಅದನ್ನೇ ಹೇಳಬೇಕು ಅಂತ ಬಂದೆ. ನಿನ್ನೆ ರಾತ್ರಿಯಿಂದ ಏನೋ ಬೇಜಾರು. ಇಲ್ಲಿ ಬೇಡ, ಬನ್ನಿ ಸುಮಿತ್ರಾ. ರೂಮ್ಗೆ ಕರ್ಕೊಂಡು ಹೋಗಿ ಪವಿತ್ರ ಕಿಟಕಿ ಮುಚ್ಚಿದ್ಲು. ನಿಮ್ಮತ್ತೆ ಕೇಳಿಸ್ಕೊಂಡ್ರೆ ಕಷ್ಟ. ಹೌದಪ್ಪ, ನನ್ನ ಗಂಟ್ಲು ದೊಡ್ಡದು. ಒಂದು ನಿಮಿಷ. ಫ್ರಿಜ್ನಲ್ಲಿ ಮಾಡಿಟ್ಟಿದ್ದ ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಕೊಟ್ಲು ಪವಿತ್ರ. ಏನಾದರೂ ತಿಂದ್ರೋ ಹೇಗೆ? ಏನೂ ಇಲ್ಲ ಪವಿತ್ರ, ಬೆಳಗ್ಗೆಯಿಂದ ಒಂದೇ ಸಮ ಕೆಲಸ. ಒಲೆ ಮುಂದೆ ಇದ್ದು ಆ ಬೇಳೆ ವಾಸನೆ, ಎಣ್ಣೆ ವಾಸನೆಯಿಂದ ಹೊಟ್ಟೆ ತೊಳಸ್ತು. ನಿಂಬೆಹಣ್ಣಿನ ಶರ್ಬತ್ ಮಾಡಿಕೊಂಡು ಕುಡಿದು ಸಾಯಂಕಾಲದ ಸಂಭ್ರಮ ಶುರು ಆಗೋಕ್ಕೂ ಮುಂಚೆ ಟೈಮ್ ಇದೆಯಲ್ಲ, ಯಾಕೋ ರೇಗ್ ಹೋಗಿ ಬಂದೆ. ಸುಮಿತ್ರಾ ಜ್ಯೂಸ್ ಕುಡಿದು ಗೋಡೆಗೆ ಹೊರಗಿದ್ಲು. ನಿನ್ನೆ ಬೆಳಗ್ಗೆ ನಮ್ಮ ನಕುಲ್ಗೆ ಎಕ್ಸಾಮ್ ಫೀಸ್ ಕೊಟ್ಟರು ನಮ್ಮವರು. ಅವನು ಫ್ರೆಂಡ್ಸ್ ಎಲ್ಲರೂ ನಾಳಿದ್ದು ವಂಡರ್ಲಾಗೆ ಹೋಗ್ತಿದ್ದೀವಿ, ಒಂದು ಐನೂರು ರೂಪಾಯಿ ಬೇಕು ಅಂತ ಕೇಳ್ದ. ಅಷ್ಟಕ್ಕೆ ಶುರು ಮಾಡಿ ಬಿಡೋದೆ ಇವರು. ಕೂಗಾಟ, ಹಾರಾಟ, ಎಕ್ಸಾಮ್ ಟೈಮ್ನಲ್ಲಿ ಹೊರಗಡೆ ಏನು ಸುತ್ತಾಟ ಅಂತ ಇವರು. ಈ ನನ್ನ ಮಗ ಇದ್ದಕ್ಕಿದ್ದಂತೆ ರಫ್ ಆಗಿಬಿಡೋದ? ಮೊಖ ಸಿಂಡ್ರಿಸ್ಕೊಂಡು ಕಡ್ಡಿ ತುಂಡು ಮಾಡಿದ ಹಾಗೆ ನೀವು ಕೊಡದಿದ್ರೂ ಪರವಾಗಿಲ್ಲ, ಬೆಳೆದು ನಿಂತ ಮಕ್ಕಳನ್ನು ಹೇಗೆ ಮಾತನಾಡಿಸ್ಬೇಕು ಅಂತ ತಿಳ್ಕೊಳ್ಳಿ. ಯಾರ ಮೇಲಿನ ಕೋಪದಿಂದಲೋ ನಿಮ್ದ್ಯಾವುದೋ ಪ್ರಾಬ್ಲಮ್ನಿಂದಲೋ ಕೈಲಾಗದಕ್ಕೆ ನಮ್ಮ ಮೇಲೆ ತೋರಿಸ್ಬೇಡಿ. ಇನ್ಮೇಲೆ ಏನೂ ಕೇಳಬೇಡ ಅನ್ನಿ. ನಿಮ್ಮ ಫೀಸು ಬೇಡ, ಪಾರ್ಟ್ ಟೈಮ್ ಕೆಲಸ ಮಾಡಿಕೊಂಡು ಓದ್ತೀನಿ. ನೀವು ಫೀಸ್ ಕೊಡ್ತೀರಾ ಅನ್ನೋದೊಂದೇ ತಾನೇ? ಒಂದಿನನಾದರೂ ಪ್ರೀತಿಯಿಂದ ನೀನು ಹೇ ನಿನಗೇನಾದರೂ ಬೇಕು ಅಂತ ಕೇಳಲಿಲ್ವಲ್ಲ ಅಂತೆಲ್ಲ ಹೇಳ್ದ ಪವಿತ್ರ. ನಮ್ಮ ಮನೆಯಲ್ಲಿ ನಮ್ಮ ಯಜಮಾನ್ರನ್ನು ಯಾರೂ ಹೀಗೆ ಮಾತನಾಡಿಸಿರಲಿಲ್ಲ. ಇವನ ಮಾತು ಕೇಳಿ ನನ್ನೆದೆ ನಡುಗೋಯ್ತು ಪವಿತ್ರ. ಸುಮಿತ್ರಾಳ ಮಾತುಗಳು ಕಣ್ಣಿಗೆ ಕಟ್ಟುವಂತಿತ್ತು. ಅವರು ಸಹನೆ ಕಳ್ಕೊಂಡು ಇಬ್ಬರಿಗೂ ಕಂಡಾಪಟ್ಟಿ ವಾಗ್ವಾದ. ಅಷ್ಟರಲ್ಲಿ ಟೈಮ್ ಆಯಿತು ಅಂತ ಆಫೀಸ್ಗೆ ಹೊರಟವರು ಇವರು. ಇವನನ್ನು ನಾನು ಚೆನ್ನಾಗಿ ಬೈದಿದ್ದಕ್ಕೆ ಅವನೇನಂದ ಗೊತ್ತಾ? ಇನ್ಮೇಲೆ ಹೀಗೆ ಕಣಮ್ಮ, ನಮಗೂ ಎಲ್ಲದಕ್ಕೂ ಹೆದ್ರಿ ಹೆದ್ರಿ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಸಾಕಾಗಿದೆ. ಬಸ್ ಚಾರ್ಜ್ನಂತಹ ಜುಜುಮಿ ಖರ್ಚಿಗೂ ಪ್ರತಿ ದಿವಸ ಅವರ ಮುಂದೆ ಅಂಗಲಾಚಬೇಕು. ಕಾಲೇಜು ಅಂದಮೇಲೆ ಪ್ರಾಜೆಕ್ಟ್, ಫ್ರೆಂಡ್ಸ್ ಬರ್ತ್ಡೇಗಳು, ಸೈಬರ್, ಸ್ನ್ಯಾಕ್ಸ್ ಎಲ್ಲದಕ್ಕೂ ದುಡ್ಡು ಬೇಕು. ಇವರ ಬಳಿ ಬೇಡಬೇಕು. ಮೂವತ್ತು ರೂಪಾಯಿ ಕೊಡಬೇಕಂದ್ರೆ ಮೂವತ್ತು ಮಾತುಗಳನ್ನು ಆಡಿಕೊಡ್ತಾರೆ. ಬೇರೆ ಹುಡುಗರಂತೂ dance class, picnic, girl friends, gift, bike, ಚಪ್ಪಲಿ, ಶೂ ಅಂತಹದಕ್ಕೆ ಶೋಕಿಗೆ ಕೇಳ್ತೀವ. ಓದೋದಕ್ಕೆ ಸರಿಯಾದ ರೂಮ್ ಇಲ್ಲ, ಸದಾ ನೆಂಟರು, ತಿಂಗಳ ಕೊನೆ ಆ ಖರ್ಚು ಈ ಖರ್ಚು ಅಂತ ಒದ್ದಾಡ್ತಾರಲ್ಲ ಅಂತ ನಾವು ಸುಮ್ಮನಿದ್ದಷ್ಟು ನಮ್ಮನ್ನೇ ವೀಕ್ನೆಸ್ ಅಂತ ತಿಳಿದು ಆಟ ಆಡಿಸ್ತಾರೆ. ಸಾಕಾಗೋಗಿದೆ. ಈ ಪಿ ಯು ಸಿ ಎಕ್ಸಾಮ್ ಆದ ಕೂಡಲೇ ನನ್ನ ದಾರಿ ನಾನು ನೋಡ್ಕೊತೀನಿ ಅಂದಾಗ ನನ್ನ ಪ್ರಾಣ ಬಾಯಿಗೆ ಬಂತು ಪವಿತ್ರ. ಸುಮಿತ್ರಾಳ ಸಂಕಟ ತಾಯಿಯಾದ ಪವಿತ್ರಾಳಿಗೆ ಚೆನ್ನಾಗಿ ಅರ್ಥವಾಯಿತು. ಸುಮಿತ್ರಾಳ ಕೈ ಹಿಡಿದು ಅದುಮಿದ್ಲು. ಸುಮಿತ್ರಾ ಪಶ್ಚಾತ್ತಾಪ ನೋವಿನಿಂದ ಕಣ್ಣೀರಿಟ್ಲು.
ಅವನ ಮಾತುಗಳು ನಿಜವೇ ಕಣ್ರಿ. ಜವಾಬ್ದಾರಿ, ಹಣದ ಅಭಾವ, ಸಮಯದ ಅಭಾವದಿಂದ ಮಕ್ಕಳ ಬಗ್ಗೆ ವಹಿಸಬೇಕಾದ ಅವರ ಆಸೆ ಆಕಾಂಕ್ಷೆ ನಾವು ಮರೆತು ಬಿಟ್ಟಿದ್ದೀವಿ ಅನ್ಸುತ್ತೆ. ಸವಲತ್ತುಗಳು ಇರಲಿ, ಕನಿಷ್ಠ ಮಟ್ಟದ ಸೌಲಭ್ಯಗಳನ್ನು ಕೊಡಲಾಗ್ತಾ ಇಲ್ವಲ್ಲ ಅನ್ನೋ ಕೊರಗು ನನಗೆ. ಮೊದಲು ಹೀಗಿರಲಿಲ್ಲ ಇವನು. ಈಗೀಗ ತುಂಬ ಸಿಡುಕ್ತಾನೆ, ಉರಿದುರಿದು ಬೀಳ್ತಾನೆ. ನನ್ನ ಕೈಯಲ್ಲಿ ಕೊಡೋಕಾಗ್ತಾ ಇಲ್ಲ, ಸಹಿಸ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ. ದೊಡ್ಡ ಮಗನಂತ ಬೆಟ್ಟದಷ್ಟು ಪ್ರೀತಿ, ಆಸೆ ಅವನ ಮೇಲೆ ನನಗೆ. ನನ್ನ ಕಂಡ್ರೂ ಆಗದಂತೆ ಆಡ್ತಾನೆ. ಪವಿತ್ರಾಳಿಗೂ ತುಂಬ ಕೆಡಕನಿಸಿತು. ಅವಳಿಗೆ ತಿಳಿದ ಹಾಗೆ ನಕುಲ್ ಮೃದುವಾದ ಹುಡುಗ. ಅವನ ತಮ್ಮ ವಿಶಾಲ್ ಆದರೂ ಸ್ವಲ್ಪ ತುಂಟ, ಮಾತುಗಾರ. ಆದರೆ ನಕುಲ್ ಸಭ್ಯ ನಡವಳಿಕೆಯ, ಓದಿನ ಕಡೆ ತುಂಬ ಶ್ರದ್ಧೆ ಇರುವ ಮಿತಭಾಷಿ ಅಂತ ಹುಡುಗನೇ ತಂದೆಯನ್ನು ಎದುರಿಸಿ ಮಾತನಾಡಬೇಕೆಂದರೆ ಅವನ ಮನದಲ್ಲಿರುವ ಅಗ್ನಿಪರ್ವತ ನೋವೆಷ್ಟು. ಅಳ್ಬೇಡಿ ಸುಮಿತ್ರಾ, ಯಾವುದೋ ವಿಷಗಳಿಗೆಯಲ್ಲಿ ಇಬ್ಬರೂ ಮಾತನಾಡಿದರೆ ಇಬ್ಬರಿಗೂ ಅವರವರ ತಪ್ಪು ಅರಿವಾಗಿರುತ್ತೆ. ನಿಮ್ಮ ಯಜಮಾನ್ರು ಮೊದಲು ತಿಳ್ಕೊಬೇಕು, ಅವನೆಷ್ಟು ಒಳ್ಳೆ ಹುಡುಗ, ಅವನು ಯಾಕೆ ಈ ರೀತಿ ಮಾತನಾಡಿದ ಅಂತ. ಪವಿತ್ರ ಸುಮಿತ್ರಾಳಿಗೆ ಸಮಾಧಾನ ಹೇಳಿದ್ಲು. ಮೊದಲು ನೀವು ಕಾಮಾಗಿ ಯೋಚಿಸಿ. ಈಗಿನ ಕಾಲದ ಮಕ್ಕಳಿಗೆ ಬರೀ ಊಟ ತಿಂಡಿ ಕೊಟ್ಟರಾಗಲ್ಲ, ಅವರಿಗೂ ನೂರೆಂಟು ಆಸೆ ಇರುತ್ತೆ. ಬೇರೆ ಮಕ್ಕಳನ್ನು ನೋಡಿ ಮನೆ, ಗಾಡಿ, ಬಟ್ಟೆಗಳು ಚೆನ್ನಾಗಿರಬೇಕು ಅಂತ ಬಯಸ್ತಾರೆ. ನಿಮ್ಮ ಯಜಮಾನ್ರ ಸಂಪಾದನೆ ಎಲ್ಲ ನೆಂಟರ ಮನೆ, ಅಕ್ಕ ತಂಗಿಯರಿಗೆ ಆಗೋಗುತ್ತೆ. ಇನ್ನು ಮಕ್ಕಳಿಗೆಲ್ಲಿಂದ ಮಾಡಾರು? ಹೋಗ್ಲಿ, ಪ್ರೀತಿಯಿಂದ ಮಾತನಾಡ್ಸಿದ್ರೆ ಅದಾದರೂ ಕಂಪನ್ಸೇಷನ್ ಆಗಿರೋದೇನೋ, ಅದು ಮಾಡಲ್ಲ. ಪವಿತ್ರ ಅವರ ಮನೆಯ ಪರಿಸ್ಥಿತಿಯನ್ನು ವಿಶ್ಲೇಷಿಸಿದ್ಲು. ತನಗೆ ತಿಳಿದಂತೆ ನೀವಂತೂ ಮಕ್ಕಳ ಕೈಗೆ ಸಿಗಲ್ಲ. ಮೂರು ಹೊತ್ತು ಬಟ್ಟೆ, ಪಾತ್ರೆ, ಅಡಿಗೆ ಅಂತಿರ್ತೀರ. ನೀವು ಮಕ್ಕಳನ್ನು ವಹಿಸ್ಕೊಂಡಾಗ ತಪ್ಪು ಕಂಡು ಹಿಡಿತಾರೆ. ನೀವು ಬೈದಾಗ ನಿಮ್ಮತ್ತೆ ನಿಮ್ಮಮ್ಮ ಮಕ್ಕಳನ್ನು ವಹಿಸ್ಕೊಳ್ತಾರೆ. ಈ ತರಹದ ವಾತಾವರಣ ಇದ್ದಾಗ ಮಕ್ಕಳ ಭಾವನೆಗಳನ್ನು ಹೇಳಿಕೊಳ್ಳಲಾಗದೆ ಮನಸ್ಸಿನಲ್ಲೇ ಇಟ್ಕೊಂಡು ಕೆಲವರು ಅಂತರ್ಮುಖಿಗಳಾಗಿರ್ತಾರೆ, ಕೆಲವರು ಸಿಡುಕ್ತಾರೆ. ಬಹುಶಃ ನಕುಲನಿಗಾಗಿರೋದು ಅಷ್ಟೇ. ಕಾಲೇಜು ಹೋದ ಹುಡುಗನಂತೆ ಪ್ರೈವೇಸಿ ಬೇಡವಾ? ನಾಲ್ಕು ಜನರಂತೆ ಖರ್ಚು ಮಾಡಬೇಕು ಅನ್ಸಲ್ವಾ? ಇರೋದೊಂದೇ ರೂಮ್ನಲ್ಲಿ ನೀವು, ನಿಮ್ಮ ಯಜಮಾನ್ರು, ವಿಶಾಲ್, ಹಾಲಲ್ಲಿ ನಿಮ್ಮತ್ತೆ ಮಾವನ ಜೊತೆ ನಕುಲ್. ಓದೋದಕ್ಕೆ ಜಾಗವಿಲ್ಲ. ಬಂದವರು ಬಂದ ಹಾಗೆ, ಹೋದವರು ಹೋದ ಹಾಗೆ, ಎಲ್ಲ ಬೇಜಾರಾಗಿದೆ ಅವನಿಗೆ. ಹೌದು ಪವಿತ್ರ, ಅವನಿಗೆ ಆಗಿರೋ ಅನಾನುಕೂಲ ನೋವಿನಿಂದ ಹಾಗಾಡ್ತಿದ್ದಾನೆ. ನಿಮ್ಮ ಮಾತು ಅಕ್ಷರಶಃ ಸತ್ಯ. ನನಗೆ ಅರ್ಥ ಆಗತ್ತೆ. ಏನು ಮಾಡಲಿ, ವರ್ಷಾನುಗಟ್ಲೆ ಅನುಭವಿಸಿ ಅನುಭವಿಸಿ ನಮಗೆ ಅಭ್ಯಾಸ ಆಗೋಗಿದೆ. ಅಷ್ಟು ಸೌಮ್ಯವಾಗಿದ್ದವನು ಹೀಗಾದ ಅಂದಮೇಲೆ ಇನ್ನು ಚಿಕ್ಕವನೇನಾಗ್ತಾನೋ ಅನ್ನೋ ಭಯ ಬಂದ್ಬಿಟ್ಟಿದೆ. ಅವನು ಇವನಿಗಿಂತ ಚುರುಕು, ಮಾತು ಜಾಸ್ತಿ, ಬಡತನಕ್ಕೆ ಅಡ್ಜಸ್ಟ್ ಆಗೋಲ್ಲ. ಅವನೇನಾದರೂ ಕಾಲೇಜಿಗೆ ಹೋದರೆ ಅವರಪ್ಪನ್ನು ಬೀದಿಯಲ್ಲಿ ನಿಲ್ಲಿಸಿ ಮುಖದಲ್ಲಿ ನೀರಿಳಿಸಿ ಬಿಡ್ತಾನೇನೋ.
ಸುಮಿತ್ರಾಳ ಕಲ್ಪನೆಯಂತೆ ಆಗಲಾರದು ಎಂದೆನಿಸಿದರೂ ತಾಯಿಯ ಹೃದಯದ ತುಮುಲ ಅರ್ಥವಾಗಿ ಪವಿತ್ರಾಳಿಗೂ ಸಂಕಟವೆನಿಸಿತು. ಛೆ, ಆರ್ಥಿಕ ಮುಗ್ಗಟ್ಟಿನಿಂದ ಸಂಸಾರಗಳಲ್ಲಿ ಸಂತೋಷ ಮರೆಯಾಗಿ ಒಬ್ಬರಿಗೊಬ್ಬರು ದ್ವೇಷಿಗಳಾಗುವವರು ಅನಿಸಿತು. ಹಾಗೂ ಗೆಳತಿಯಾಗಿ ಓರಿಗೆಯವಳಾಗಿ ಸುಮಿತ್ರಾಗೆ ಧೈರ್ಯ ಹೇಳಲೇಬೇಕೆಂದು ನಿಶ್ಚಯಿಸಿ ಎಲ್ಲ ರೀತಿಯಲ್ಲೂ ಸಮಾಧಾನಿಸಿದ್ಲು. ಸುಮ್ಮನಿರಿ ಪವಿತ್ರ, ಇಲ್ಲದನ್ನೆಲ್ಲ ಕಲ್ಪಿಸಿಕೊಂಡು ಇರುವ ಸಮಸ್ಯೆನ ಇನ್ನಷ್ಟು ದೊಡ್ಡದು ಮಾಡ್ಕೋಬೇಡಿ. ಹಾಗೆಲ್ಲ ಖಂಡಿತ ಆಗಲ್ಲ. ನಾವು ಸದಾ ಒಳ್ಳೆಯದನ್ನೇ ಯೋಚಿಸಬೇಕು. ಇನ್ಮೇಲಾದರೂ ನೀವು ಎಚ್ಚೆತ್ಕೊಂಡು ಸ್ವಾರ್ಥಿಗಳಾಗಿ ಸಂಸಾರನ ಕಂಟ್ರೋಲ್ಗೆ ತೆಗೆದುಕೊಳ್ಳಿ. ನಿಮ್ಮ ಅತ್ತೆ ಮಾವ ವಯಸ್ಸಾದವರು, ಅವರನ್ನು ನೋಡ್ಕೊಳ್ಳೋದು ಅವರ ಒಬ್ಬನೇ ಮಗನಾದ ನಿಮ್ಮ ಯಜಮಾನರ ಕರ್ತವ್ಯ. ನೀವು ಯಜಮಾನರು ಬಿಡುವು ಮಾಡಿಕೊಂಡು ಮಾತನಾಡಿ ಡಿಸೈಡ್ ಮಾಡಿ. ಮದುವೆಯಾಗಿ ಹೋಗಿರೋ ಹೆಣ್ಮಕ್ಳು ಅವರ ಗಂಡಂದಿರು ಮಕ್ಕಳಿಗಾಗಿ ಹಣ ಸಮಯ ವ್ಯಯ ಮಾಡೋಕ್ಕಾಗಲ್ಲ ಅನ್ನೋದನ್ನು ತಿಳಿಸಿ. ಅವರ ಕೈಯಲ್ಲಿ ಒಳ್ಳೆಯವರು ಅನ್ನಿಸ್ಕೊಳ್ಳೋದು ಮುಖ್ಯವೇ, ನಿಮ್ಮ ಮಕ್ಕಳ ಭವಿಷ್ಯ ಮುಖ್ಯವೇ ಅಂತ ಪ್ರಶ್ನೆ ಹಾಕಿಕೊಂಡಾಗ ಉತ್ತರ ಸಿಗುತ್ತೆ. ನೀವು ನಿಮ್ಮ ಯಜಮಾನರು ಬದಲಾಗಲೇಬೇಕು. ಸೊರಗಿದ ಪವಿತ್ರಾಳ ಮುಖದಲ್ಲಿ ಸಂತೋಷ ಉಕ್ಕಿತು. ಗೋಡೆಗೆ ಆಲಿಸಿ ಬಳಿಕ ಹಾಗೂ ನೋವಿನಿಂದ ಮುದುಡಿದ ದೇಹವನ್ನು ಮುಂದಕ್ಕೆ ತಂದು ನೆಟ್ಟಗೆ ಕುಳಿತಳು. ಆರ್ಥಿಕ ಮುಗ್ಗಟ್ಟಿನಿಂದಲೇ ಅರ್ಧಕ್ಕರ್ಧ ಪ್ರಾಬ್ಲಮ್ ಶುರು ಆಗೋದು. ಮಕ್ಕಳು ದೊಡ್ಡವರಾಗಿದ್ದಾರಲ್ಲ, ನೀವು ಒಂದು ಕೆಲಸಕ್ಕೆ ಹೋಗಿ ಸುಮಿತ್ರಾ. ನಾಲ್ಕು ಕಾಸು ಬಂದು ಕೆಲವು ಖರ್ಚುಗಳ ಬರ್ಡನ್ ನಿಮ್ಮ ಯಜಮಾನರಿಗೆ ಕಡಿಮೆಯಾದಾಗ ಅವರಿಗೂ ರಿಲೀಫ್ ಅನಿಸುತ್ತೆ, ಖುಷಿ ಆಗ್ತಾರೆ. ಮಕ್ಕಳಿಗೆ ಆಹಾ ಓಹೋ ಅಂತಲ್ಲದಿದ್ರೂ ಸಣ್ಣ ಪುಟ್ಟ ಆಸೆ ಅಗತ್ಯಗಳನ್ನು ಪೂರೈಸಿದಾಗ ಅವರಿಗೂ ಸಂತೋಷ, ಎಲ್ಲ ಸರಿ ಹೋಗುತ್ತೆ. ಇನ್ನೊಂದೆರಡು ರೂಮ್ ಇರುವ ಮನೆಗೆ ಶಿಫ್ಟ್ ಆಗಿ ಪ್ರೈವಸಿ ಸಿಕ್ಕಾಗ ಇನ್ನೂ ನೆಮ್ಮದಿ. ಮನೆಯಲ್ಲಿ ದುಡಿದು ದುಡಿದು ನಿಮ್ಮ ಮನಸ್ಸು ಅಸಮಾಧಾನದ ಗೂಡಾಗಿದೆ. ಹೊರಗಿನ ಪ್ರಪಂಚ, ನಾಲ್ಕು ಜನರ ಒಡನಾಟ, ಅದರಲ್ಲೂ ಹಣದ ಸಂಪಾದನೆಯಿಂದ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗಿ ಸಂಸಾರ ಖಂಡಿತ ಮುಂದೆ ಬರುತ್ತೆ. ಹೌದು ಪವಿತ್ರ, ನಿಮ್ಮ ಮಾತು ಕೇಳ್ತಿದ್ರೆ ನೀವು ಹೇಳ್ತಾ ಇರೋದು ತುಂಬ ಕರೆಕ್ಟಾದ ಮಾರ್ಗ ಅನಿಸ್ತಿದೆ. ವಯಸ್ಸಾಯಿತು, ಜಾಸ್ತಿ ಓದಿಲ್ಲ, ಮನೆಯಲ್ಲಿ ವಯಸ್ಸಾದವರು ಹಾಗೆ ಹೀಗೆ ಅಂತ ನನಗೆ ನಾನೇ ಹೇಳ್ಕೊಂಡು ಸಮಯನ ವ್ಯರ್ಥ ಮಾಡಿ ಸಂಸಾರ ಹಾಳಾಯಿತು. ಇನ್ನೇನು ಒಂದು ಕಾಸಿನ ಪ್ರಯೋಜನ ಆಗಿಲ್ಲ. ಸುಮಿತ್ರಾ ನಿಟ್ಟುಸಿರು ಬಿಟ್ಲು. ಹಾಗೆ ಹೋಗಿದ್ದಕ್ಕೆ ಚಿಂತಿಸಬೇಡಿ. ಪ್ರತಿ ಕ್ಷಣವೂ ಅವಕಾಶಗಳು ನಮ್ಮ ಮಡಿಲಿಗೆ ಬೀಳ್ತಾನೆ ಇರ್ತವೆ. ನೀವು ಧೈರ್ಯ ಮಾಡಬೇಕಷ್ಟೆ. ನಿಮ್ಮ ಮುಖ್ಯ ಸಮಸ್ಯೆ ನೀವು ನಿಮ್ಮ ಯಜಮಾನರು ಮನಸ್ಸು ಬಿಚ್ಚಿ ಮಾತನಾಡದೇ ಇರೋದು. ಮೊದಲು ಮನಸ್ಸು ಬಿಚ್ಚಿ ಇಬ್ಬರು ಮಾತನಾಡಿ. ಹೆಣ್ಣು ಮನಸ್ಸು ಮಾಡಿದ್ರೆ ಏನು ಸಾಧಿಸೋಕ್ಕಾಗಲ್ಲ ಹೇಳಿ ಸುಮಿತ್ರಾ. ನಿಮ್ಮ ಸಂಸಾರದ ಸುಖ ಸಂತೋಷ ನಿಮ್ಮ ಕೈಯಲ್ಲಿದೆ. ನಾಲ್ಕೈದು ವರ್ಷ ದುಡಿದ್ರೆ ಅಷ್ಟರಲ್ಲಿ ನಕುಲ್ದು ಡಿಗ್ರಿಯಾಗಿ ಕೆಲಸ ಸಿಕ್ಕಿರುತ್ತೆ. ಆಮೇಲೆ ಚೆನ್ನಾಗಿ ಸೆಟಲ್ ಆಗಬಹುದು. ನನ್ನ ಒಡ ಹುಟ್ಟಿದ ಸೋದರಿಯಲ್ಲಿ ಸ್ಫೂರ್ತಿ ಸಂತೋಷ ತುಂಬುವಷ್ಟೇ ಆಸಕ್ತಿಯಿಂದ ಅಪ್ಯಾಯಮಾನತೆಯಿಂದ ಪವಿತ್ರ ಬುದ್ಧಿ ಹೇಳಿದ್ಲು ಸುಮಿತ್ರಾಗೆ.
ಅಬ್ಬಾ, ವಯಸ್ಸಿನಲ್ಲಿ ನನಗಿಂತ ಚಿಕ್ಕವಳಾದರೂ ನಮ್ಮ ಸಮಸ್ಯೆನ ಅದೆಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡು ಅದಕ್ಕೊಂದು ಪರಿಹಾರ ಕೊಟ್ರಿ ಪವಿತ್ರ. ಎದೆಯ ಭಾರವೆಲ್ಲ ಇಳಿದು ಹಗುರವಾಯಿತು. ನೀವು ಹೇಳಿದಂತೆ ಇವರ ಹತ್ರ ಮಾತನಾಡಿ ಒಪ್ಪಿಸಿ ಖಂಡಿತ ಕೆಲಸಕ್ಕೆ ಹೋಗ್ತೀನಿ. ಬಿಸಿ ನೀರಿಗೆ ತಣ್ಣೀರೆನ್ನುವಂತಿರುತ್ತೆ. ಉಳಿತಾಯ ಮಾಡಿ ಮಕ್ಕಳಿಗೂ ಎತ್ತಿಡಬಹುದು. ನಮ್ಮದು ಅಂತ ಸ್ವಂತ ಮನೇನೂ ಮಾಡ್ಕೋಬಹುದು. ಹೋಗೇ ಹೋಗ್ತೀನಿ. ಪವಿತ್ರಾಳ ದನಿಯಲ್ಲಿ ನಿರ್ಧಾರವಿತ್ತು. ಮುಂಬರುವ ದಿನಗಳು ಹೊತ್ತು ಬರುವ ಸಂಭ್ರಮದಲ್ಲೂ ಸ್ವಾತಂತ್ರ್ಯತೆಯ ಕಲ್ಪನೆಯಲ್ಲಿ ಮಿನುಗುತ್ತಿತ್ತು ಕಂಗಳು. ಹರುಷ ನಾಟ್ಯವಾಡುತ್ತಿತ್ತು ಮೊಗದಲ್ಲಿ. ತನ್ನ ಮಾತು ಬುದ್ಧಿವಾದ ಪ್ರಯೋಜನಕಾರಿಯಾಯಿತು. ತನ್ನ ಮಾತಿಗವಳು ಬೆಲೆ ಕೊಟ್ಟವಳೆಂಬ ನೆಮ್ಮದಿಯಿಂದ ನಿಟ್ಟುಸಿರು ಬಿಟ್ಟು ಹಿಂದೆ ಕೊರಗಿದ್ಲು. ಹೋಗಿ ಸುಮಿತ್ರಾ, ಆಮೇಲೆ ನೋಡಿ ಎಷ್ಟು ಚೆನ್ನಾಗಿರುತ್ತೆ ನಿಮ್ಮ ಸಂಸಾರ ಅಂತ ಹುರಿದೆಬ್ಬಿಸಿದ್ಲು. ನನಗೂ ಆಸೆ ಇತ್ತು, ಈಗಲೂ ಆಸೆ ಇದೆ, ಕೆಲಸಕ್ಕೆ ಹೋಗಬೇಕು, ನಾಲ್ಕು ಕಾಸು ಬಂದರೆ ಅವರನ್ನು ಕೇಳೋ ಗೋಜು ಇರಲ್ಲ ಅಂತ. ಆದರೆ ಇವರಿಗೆ ಇಷ್ಟ ಇಲ್ಲ. ಮಕ್ಕಳು ದೊಡ್ಡವರಾದಷ್ಟು ಜವಾಬ್ದಾರಿ ಹೆಚ್ಚು, ಒಬ್ಬೊಬ್ಬರು ಅವರ ಮೇಲೆ ನಿಗಾ ಇಡಲೇಬೇಕೇ ಬೇಕು, ಹಾಗೆ ಹೀಗೆ ಎಂದು ಲೆಕ್ಚರ್ ಕೊಟ್ಟರು. ಸುಮ್ಮನಾದೆ. ಕೆಲಸಕ್ಕೆ ಹೋಗೋ ಹೆಂಗಸರ ತರಹ ಕೈ ತುಂಬ ಸಂಪಾದಿಸ್ಕೊಂಡು ಮಕ್ಕಳಿಗೆ ಅದು ಇದು ಕೊಡಿಸ್ಕೊಂಡು ಮನಸ್ಸಿಗೆ ಬೇಕಾದ ಸೀರೆ ಒಡವೆಗಳನ್ನು ತೆಗೆದುಕೊಳ್ಳೋದು ಎಷ್ಟು ಚೆನ್ನಾಗಿ ಅಲ್ವೇ? ಏನು ಮಾಡೋದು, ನಮ್ಮ ನಮ್ಮ ಹಣೆ ಬರಹ. ಸುಮಿತ್ರಾಗೆ ಸ್ಫೂರ್ತಿ ತುಂಬಿದ ಪವಿತ್ರ ತನ್ನ ದುಃಖ ತೋಡ್ಕೊಂಡ್ಳು. ಒಂದು ರೀತಿಯಲ್ಲಿ ನಮ್ಮ ಯಜಮಾನ್ರ ನಿಲುವು ಸರಿ. ಪವಿತ್ರ ಅವರದು ಸರ್ಕಾರಿ ಕೆಲಸ, ನಾಳೆ ಕೈ ತುಂಬ ಬರುತ್ತೆ. ನಮ್ಮ ಯಜಮಾನ್ರ ತರಹ ಖಾಸಗಿ ಅಲ್ವಲ್ಲ, ಅದಕ್ಕೆ ಅವರು ನಿಮಗೆ ಧೈರ್ಯ ಹೇಳೋದು. ಅವರು ಸಮಾಧಾನಸ್ಥರು, ತಿಳುವಳಿಕೆ ಇರೋರು, ಎಲ್ಲ ಜವಾಬ್ದಾರಿ ತಗೊಂಡಿದ್ದಾರೆ. ನಿಮ್ಗೇನು ಹೋಗಲೇಬೇಕು ಅನ್ನೋ ಅನಿವಾರ್ಯತೆ ಇಲ್ಲ. ರಾಣಿ ತರಹ ಆರಾಮಾಗಿರಿ. ಸುಮಿತ್ರಾ ಪವಿತ್ರಾಳನ್ನು ಸಮಾಧಾನಿಸಿದ್ಲು. ನಮ್ಮ ಮನೆಯಲ್ಲಿ ಇವರೊಪ್ಪಿ ಎಲ್ಲವೂ ಸುಸೂತ್ರವಾಗಿ ಆದರೆ ಸಾಕು. ಮಕ್ಕಳು ಮನೆ ಚೆನ್ನಾಗಾಗಬೇಕು ಅಂತ ಅಂದರೆ ನಾವು ಆರ್ಥಿಕವಾಗಿ ಚೆನ್ನಾಗಾಗಲೇಬೇಕು. ಹೌದಪ್ಪ, ಪವಿತ್ರ ಒಪ್ಪಿದ್ಲು. ಎದವು ಎದವು ಶ್ರೀಮಂತಿಕೆ ಇರದಿದ್ರೂ ನಾಳೆ ಹೇಗಪ್ಪ ಅನ್ನೋ ಯೋಚನೆ ಇಲ್ಲದ, ಸಾಲ ಸೋಲ ಇಲ್ಲದ ಜೀವನ ಇರಬೇಕು. ಈಗಿನ ಕಾಲ ಎಲ್ಲ ಮನಿಮಯ. ಸುಮಿತ್ರ ಮೊಣಕಾಲನ್ನು ನೀವಿಕೊಂಡು ನೆಲದ ಮೇಲೆ ಕೈ ಊರಿ ಎದ್ದಳು ಅವನೆನಿಸಿದಳು. ಪವಿತ್ರ ಕೂತ್ಕೊಳ್ಳಿ ಸುಮಿತ್ರ, ನೀವು ಬರೋದೇ ಅಪರೂಪ ಎಂದು ಹೇಳಿದ್ಲು. ಅಯ್ಯೋ ದೇವ್ರೆ, ಸಾಕಷ್ಟು ತಲೆ ತಿಂದಿದ್ದೀನಿ, ಇನ್ನು ಕೂತ್ರೆ ನೀವೇ ಕತ್ತು ಹಿಡಿದು ದಪ್ತೀರಿ ಅಷ್ಟೆ. ಒಂದೂವರೆ ಗಂಟೆಯಿಂದ ನನ್ನ ಪುರಾಣವೇ ಆಗೋಯ್ತು. ಬರ್ಲಾ, ತಿಂಡಿ ಕಾಫಿಗೆ ಲೇಟ್ ಆಯಿತು ಅಂತ ನಮ್ಮತ್ತೆ ಗೊಣಗ್ತಾ ಇರ್ತಾರೆ ಇಷ್ಟೊತ್ತಿಗಾಗಲೇ. ಸರಿ ಸರಿ, ಇನ್ಮೇಲೆ ಇದಕ್ಕೆಲ್ಲ ಕೇರ್ ಮಾಡ್ತಾ ಕೂತ್ಕೊಂಡ್ರೆ ಆಗಲ್ಲ. ಕಿವುಡರಂತೆ ಅಂದದ್ದು ಅನ್ಕೊಳ್ಳಿ ಅಂತ.
ನಮ್ಮ ದಾರಿ ನಾವು ನೋಡ್ಕೊಬೇಕು. ನಿಮ್ಮ ಮನೆಯಲ್ಲೂ ಮಕ್ಕಳು ಬರೋ ಹೊತ್ತಾಯ್ತು. ಅವರನ್ನು ನೋಡಿ ಶ್ಲೋಕ ಸ್ತೋತ್ರ ಅಂತೆಲ್ಲ ಓದಿ ನೀವು ಪ್ರೈಮ್ ಮಿನಿಸ್ಟರ್ ಕೆಲಸನಾದರೂ ಮುಗಿಯುತ್ತೆ. ನಮ್ಮ ಹೆಂಗಸರ ಕೆಲಸ ನೆವರ್ ಎಂಡಿಂಗ್. ಬರಲಾ ಪವಿತ್ರ, ತುಂಬ ತುಂಬ thanks. ಅದೆಷ್ಟು ದುಃಖದಿಂದ ಬಂದ್ನೋ ಅಷ್ಟೇ ಸಂತೋಷ ಧೈರ್ಯದಿಂದ ಹೋಗ್ತಿದ್ದೀನಿ. ದೇವರೇ ನಿಮ್ಮ ರೂಪದಲ್ಲಿ ಬಂದು ನನ್ನ ಕಣ್ಣು ಒರೆಸಿದ ಅನ್ಸುತ್ತೆ. ಸುಮಿತ್ರಾಳ ಕೃತಜ್ಞತೆಯಿಂದ ಪವಿತ್ರ ಸಂಕೋಚಗೊಂಡು ಸುಮಿತ್ರಾಳ ಕೈ ಹಿಡಿದ್ಲು. ಚೇಚೆ, ಅಷ್ಟು ದೊಡ್ಡ ಮಾತ್ಯಾಕೆ? ದೇವರಲ್ಲಿ ನಾವೆಲ್ಲಿ, ನಾವೆಲ್ಲ ನೆಪ ಮಾತ್ರ, ಸೂತ್ರಧಾರಿ ಅವನು. ಶುಕ್ರವಾರ ಬನ್ನಿ, ಕುಂಕುಮ ತಾಂಬೂಲ ಕೊಡ್ತೀನಿ. ದೇವರ ಮನೆಗೆ ಕರೆದುಕೊಂಡು ಹೋಗಿ ಸುಮಿತ್ರಾ ಬೇಡ ಬೇಡವೆಂದರೂ ಬಲವಂತದಿಂದ ರೇಷ್ಮೆ ಕಣ ನೂರೊಂದು ರೂಪಾಯಿ ಕೊಟ್ಲು. ಬೇಡ ಅನ್ಬೇಡಿ ಸುಮಿತ್ರಾ, ಈ ನೂರ ಒಂದು ರೂಪಾಯಿ ಲಕ್ಷಗಳಾಗಲಿ ಎಂದು ಶುಕ್ರವಾರ ಹಾರೈಸಿ ಕೊಡ್ತಿದ್ದೀನಿ. ನಿಮ್ಮ ಸಂಸಾರದಲ್ಲಿ ಆನಂದ ತುಂಬಲಿ. ಒಳ್ಳೆಯ ಮನಸ್ಸುಗಳ ಹಾರೈಕೆ ದೇವರ ಅನುಗ್ರಹದಂತೆ ಬರ್ತೀನಿ. ಸುಮಿತ್ರಾ ಎದ್ದೇಳುತ್ತಿರುವಂತೆ ಬಾಗಿಲಲ್ಲಿ ನಿಂತಿದ್ದ ಪೂಜಾ, ಸುಮಿತ್ರಾ ಆಂಟಿ, ನಿಮ್ಮ ಅತ್ತೆ ಹೇಳಿದ್ರು ಬೇಗ ಹೋಗ್ಬೇಕಂತೆ. ಹೋಗಿ ಆಗಲೇ ಎರಡು ಗಂಟೆ ಆಯಿತು, ಪಟ್ಟಾಗಿ ಕೂತು ಮಾತನಾಡ್ತಿರ್ಬೇಕು, ಹೋಗಿ ಕಳ್ಸಮ್ಮ ಎಂದು ಹೇಳಿದ್ರು ಅಜ್ಜಿ ಎಂದ್ಲು ಜೋರಾಗಿ. ಒಂದು ಮೈಕ್ ಕೊಡ್ತೀನಿ, ಬೀದಿಗೆಲ್ಲ ಕೇಳಿಸೋ ಹಾಗೆ ಅರ್ಚ್ಕೋ ಆಯ್ತಾ, ಒಳಗೆ ಬಂದು ಹೇಳ್ಬಾರ್ದೇನೆ ಬೈದ್ಲು ಪವಿತ್ರ. ಬಿಡಿ ಪವಿತ್ರ, ಮಕ್ಕಳಿಗೇನು ಗೊತ್ತಾಗುತ್ತೆ, ಆ ರೀತಿ ನನ್ನ ಸೊಸೆಗೆ ಹೇಳಿ ಕಳಗಿಸ್ಬಾರ್ದು ಅನ್ನೋ ತಿಳುವಳಿಕೆ ಅವರಿಗಿರಬೇಕು. ಪೂಜಾ, ಯಾವಾಗಮ್ಮ ಮನೆಗೆ ಬರ್ತೀಯಾ? ಹೆಣ್ಣು ಮಕ್ಕಳಿಲ್ಲದ ಸುಮಿತ್ರಾಗೆ ಪೂಜಾಳನ್ನು ಕಂಡ್ರೆ ಬಹಳ ಇಷ್ಟ. ಹಾಗಾಗಿ ಏನಾದರೂ ನೆಪ ಮಾಡಿಕೊಂಡು ಮಾತನಾಡಿಸಿರ್ತಾಳೆ. ಬರ್ತೀನಾಂಟಿ. ಪೂಜಾ ಬೆನ್ನಿನಿಂದ ಬ್ಯಾಗನ್ನು ತೆಗೆದು ಕೆಳಗಿಟ್ಟು ಸಂಕೋಚದಿಂದ ಉತ್ತರಿಸಿದಾಗ ಸುಮಿತ್ರಾ ಆಸೆಯಿಂದ ಅವಳ ದುಂಡು ಕೆನ್ನೆ ಹಿಂಡಿದ್ಲು. ಕೇಳ್ದಾಗಲೆಲ್ಲ ಅದೇ ಉತ್ತರ, ಆದರೆ ಬರೋದು ಮಾತ್ರ ಇಲ್ಲ. ನಮ್ಮ ಮನೆಯಲ್ಲಿ ಒಂದು ರಾಶಿ ಜನ ಇರ್ತಾರೆ. ನಮ್ಮ ಅತ್ತೆ ಬಾಯಿ ಜೋರು ಅನ್ನೋ ಭಯ ನಿನಗೆ. ಒಂದಿನ ಯಾರೂ ಇಲ್ಲದಾಗ ಕರಿತೀನಿ, ಆಗ್ಲಾದರೂ ಬರ್ತೀಯೋ ಇಲ್ವೋ? ನಾನೇನು ನಿನ್ನ ಸೊಸೆ ಮಾಡ್ಕೊಳ್ಳಲ್ಲ, ಹೆದರ್ಕೋಬೇಡ ಸುಮಿತ್ರಾ ರೇಗಿಸಿದ್ಲು. ಹೋಗಿ ಆಂಟಿ. ಪೂಜಾ ಒಳಗೆ ಹೋದ್ಲು. ಏನೇ ಹೇಳಿ ಪವಿತ್ರ, ಹೆಣ್ಮಕ್ಳಿರೋ ಮನೇನೇ ಚಂದ, ಪ್ರೀತಿ ಅಭಿಮಾನ ಜಾಸ್ತಿ. ಗಂಡ್ಮಕ್ಳು ಚಿಕ್ಕೋರಿರುವಾಗ ನಮ್ಗೆ ಅಂಟಿಕೊಂಡಿರ್ತಾರೆ, ದೊಡ್ಡವರಾದ ಮೇಲೆ ತಂದೆ ತಾಯಿನೇ ಬೇಡ ಅವರಿಗೆ. ಪೂಜಾ ತುಂಬ ಒಳ್ಳೆ ಹುಡುಗಿ, ಗಂಭೀರ, ನಮ್ಮ ಯಜಮಾನರಿಗೂ ಇಷ್ಟ, ಹೊಗಳ್ತಿರ್ತಾರೆ. ನಾಳೆ ವಿಶಾಲ್ ಫ್ರೆಂಡ್ ಬರ್ತಾರಂತೆ, ವಾಂಗಿಬಾತ್ ಜಾಮೂನ್ ಮಾಡ್ತಿದ್ದೀನಿ, ಪೂಜಾಗೆ ಕೊಡ್ತೀನಿ, ಬರ್ಲಾ ಎಂದು ಹೊರಕ್ಕೆ ಬಾಗಿ ಮತ್ತೆ ಒಳಕ್ಕೆ ಕತ್ತೆಳೆದುಕೊಂಡು ನೋಡಿ ಪವಿತ್ರ, ಆಗಲೇ ಗೋಡೆಗೆ ಕಚ್ಕೊಂಡು ನಿಂತುಬಿಟ್ಟಿದ್ದಾರೆ ನಮ್ಮತ್ತೆ. ರಾಮ್ ರಾಮ ಇನ್ನೊಂದೆರಡು ನಿಮಿಷ ಹೋಗದಿದ್ರೆ ಬಂದರೂ ಬಂದ್ಬಿಡ್ತಾರೆ ಎಂದು ಅವಸವಸರವಾಗಿ ಹೊರಟ್ಲು. ಪವಿತ್ರ ಹೊತ್ತಾಯಿತೆಂದು ನಂತರದ ಎಲ್ಲ ಕೆಲಸವನ್ನು ಸರಸರನೆ ಯಾಂತ್ರಿಕವಾಗಿ ಮಾಡಿ ಮುಗಿಸುತ್ತಿದ್ರೂ ಮನಸ್ಸು ತನ್ನ ಬುದ್ಧಿವಂತಿಕೆಯಿಂದ ಮಾತಿನಿಂದ ಒಂದು ಮಹತ್ವರವಾದ ಸಮಸ್ಯೆ ಬಗೆಹರಿಸಿದ ಸಂಭ್ರಮದಲ್ಲೇ ಓಲಾಡುತ್ತಿತ್ತು. ತಾಯಿಯ ಸಂತೋಷ ಗಮನಿಸಿ ಪೂಜಾ ಕೇಳಿದ್ಲು, ಏನಮ್ಮ ತುಂಬ ಖುಷಿಯಾಗಿದ್ದೀರಾ? ನಾನು ಯಾವಾಗಲೂ ಖುಷಿಯಾಗಿ ಇರೋದು. ಸುಮ್ಮನಿರಿ, ಸುಳ್ಳು ಹೇಳಬೇಡಿ. ಕೆಲಸ, ಪೂಜೆ, ಅದು ಇದು ಅಂತ ನಮ್ಮ ಮೇಲೆಲ್ಲ ಸಿಡ್ಕೋದು ಮಾಡೋದು ಮಾಡ್ತಿರ್ತೀರ. ಏನೋ ಇರಬೇಕು, ಅದಕ್ಕೆ ಈ ಖುಷಿ. ಏನೂ ಇಲ್ಲ ಅನ್ನಲ್ಲ, ಪಪ್ಪ ಏನೋ ಕೊಡಿಸ್ತೀನಿ ಅಂದಿರಬೇಕು. ಪೂಜಾ ಅಕ್ಕಿ ರೊಟ್ಟಿಯ ಚೂರನ್ನು ತುಪ್ಪ ಚಟ್ನಿಯಲ್ಲಿ ಅದ್ದುತ್ತಾ ಹೇಳಿದ್ಲು. ಹ್ಞೂ, ಕೊಡಿಸ್ಬಿಡ್ತಾರೆ, ಸುಮ್ಮನೆ ತಿನ್ನು. ಊರಿನಿಂದ ನಿಮ್ಮಮ್ಮಂದೋ ನಿಮ್ಮ ತಂಗಿದೋ ಫೋನ್ ಬಂದಿರಬೇಕು. ತವರ್ ಮನೆ ಸೆಂಟಿಮೆಂಟ್. ನಿಮ್ಮಮ್ಮ ನಿಮ್ಮ ತಂಗಿ ಅನ್ನೋ ಬದಲು ಅಜ್ಜಿ ಚಿಕ್ಕಮ್ಮ ಅಂದರೆ ಕೇಳೋಕೆ ಚೆನ್ನಾಗಿರುತ್ತೆ. ಹೇಗೆ ಹೇಳಿದ್ರು ಒಂದೇ. ಏನು ವಿಷಯ ಹೇಳಿ? ಪೂಜಾಳ ಕುತೂಹಲಕ್ಕೆ ಪವಿತ್ರ ಉತ್ತರಿಸಿದ್ಲು. ಏನೂ ಇಲ್ವೇ, ಸುಮಿತ್ರಾ ಆಂಟಿ ಏನೋ ಪ್ರಾಬ್ಲಮ್ ಅಂತ ಬಂದರು. ನನಗೆ ತೋಚಿದ್ದು ಹೇಳಿದೆ, ಅವರಿಗೆ ಸಮಾಧಾನ ಹೇಳಿ ಕಳಗಿಸಿದೆ. ಏನಂತೆ ಪ್ರಾಬ್ಲಮ್? ಅವರತ್ತಿದೆ ಅಲ್ವಾ? ನನಗೆ ಗೊತ್ತು, ಆ ಅಜ್ಜಿ ಒಂಚೂರೂ ಇಷ್ಟ ಆಗಲ್ಲಮ್ಮ. ಬೀದಿಗೆಲ್ಲ ಕೇಳಿಸೋ ಹಾಗೆ ಅರ್ಚ್ಕೊತಾರೆ. ಸ್ಕೂಲಿನಿಂದ ಬರುವಾಗ ಗೇಟಿನ ಬಳಿ ನಿಲ್ಲಿಸ್ಕೊಂಡು ನಮ್ಮನೆ ವಿಷಯ, ನಾನು ಇಲ್ಲದಿರುವಾಗ ನನ್ನ ಸೊಸೆ ನಿಮ್ಮ ಮನೆಗೆ ಬರ್ತಾಳಲ್ವಾ, ಇದೇನೆ ಇಷ್ಟು ದಪ್ಪಗಾಗಿದೆಯಾ, ಮೈ ನೆರೆದಿದೆಯಾ ಅಂತೆಲ್ಲ ಕ್ವಶನ್ಸ್ ಕೇಳಿಕೊಂಡು ಮೇಲಿಂದ ಕೆಳಗಿನವರೆಗೂ ನೋಡ್ತಾರೆ. ಪೂಜಾ ಜಿಗುಪ್ಸೆಯಿಂದ ಮುಖ ಚಿವಿಟುಕೊಂಡ್ಳು. ಅಂಬುಜಮ್ಮನ ಬುದ್ಧಿ ತಿಳಿದಿದ್ದ ಪವಿತ್ರಾಗೂ ರೇಗಿ ಹೋದ್ರೂ ತಡೆದುಕೊಂಡು ಮಗಳಿಗೆ ಸಮಜಾಯಿಸಿದ್ಲು. ಆ ಕಾಲದವರೆಲ್ಲ ಸ್ವಲ್ಪ ಹಾಗೆ ವಿಚಿತ್ರ. ನೀನು ಒಂದೆರಡು ಸಾರಿ ಸುಮ್ಮನೆ ನಿನ್ನ ಪಾಡಿಗೆ ಹ್ಞೂ ಹಾ ಹೇಳಿ ಬಂದ್ಬಿಟ್ರೆ ಆಮೇಲೆ ಅವರೇ ಸುಮ್ಮನಾಗ್ತಾರೆ. ನಾನು ಹಾಗೆ ಮಾಡೋದು. ಅದಿರಲಿ, ಸಾವಿತ್ರಿ ಆಂಟಿ ಏನು ಹೇಳಿದ್ರು, ನೀವೇನು ಸಮಾಧಾನ ಮಾಡಿದ್ರಿ? ತೀರದ ಕುತೂಹಲ ಪೂಜಾಳದು. ಏನೋ ಹೀಗೆ ಸಂಸಾರ ತಾಪತ್ರಯ, ನೀನು ಚಿಕ್ಕೋಳು, ನಿನಗೆ ಹೇಳೋ ಅಂತಹ ವಿಷಯ ಅಲ್ಲ ಇದು. ನಾನೇನು ಚಿಕ್ಕೋಳಲ್ಲ, ಎಂಟನೇ ಕ್ಲಾಸ್ ಹುಡುಗಿ, ನನಗೆಲ್ಲ ಗೊತ್ತು. ಗೊತ್ತಾಗದೆ ಏನು, ಫ್ರೆಂಡ್ ಜೊತೆ ಹರಟೆ, ಟಿ ವಿಯಲ್ಲಿ ಬರೋ ಸಿನಿಮಾ ಸೀರಿಯಲ್ಗಳನ್ನೇ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ನೋಡಿ ಗೊತ್ತಾಗ ಬೇಕಾದ ವಯಸ್ಸಿಗೆ ಮುಂಚೆನೇ ಎಲ್ಲ ಗೊತ್ತಾಗುತ್ತೆ ಈ ಕಾಲದ ಮಕ್ಕಳಿಗೆ. ನಮಗಂತೂ ನಿಮ್ಮ ವಯಸ್ಸಿನಲ್ಲಿ ಓ ಅಂದರೆ ಟೋ ಅನ್ನೋಕ್ಕೂ ಬರ್ತಿರ್ಲಿಲ್ಲಪ್ಪ. ಹೌದಮ್ಮ? ಪೂಜಾ ಜೋರಾಗಿ ನಕ್ಲು. ಎಲ್ಲಿ ಒಂದ್ಸಲ ಟ್ರೋ ಅನ್ನಿ ನೋಡೋಣ. ಸಾಕು ಸುಮ್ಮನಿರೆ, ಈವಾಗ ಹೀಗೆ ನಗ್ನಗ್ತಾ ಮಾತನಾಡೋದು. ಅಬ್ಬಾ, ಆವಾಗ ಸೀಕ್ರೆಟ್ ಅಂದರೆ ಸೀಕ್ರೆಟ್, ಮಿಲ್ಟ್ರಿ ರೂಲ್ಸ್, ಒಬ್ಬೊಬ್ಬರ ಹತ್ತಿರ ಸೇರಬಾರ್ದು, ಸ್ನೇಹಿತರ ಮನೆಗೆ ನಾವು ಹೋಗಬಾರ್ದು, ನಮ್ಮ ಫ್ರೆಂಡ್ಸ್ ನಮ್ಮ ಮನೆಗೂ ಬರಬಾರ್ದು, ಹೆಣ್ಮಕ್ಳು ಗೇಟಿನ ಹತ್ರ ನಿಲ್ಬಾರ್ದು, ಜೋರಾಗಿ ಮಾತನಾಡಬಾರ್ದು, ಶಬ್ದ ಕೇಳಿಸೋ ಹಾಗೆ ನಗಬಾರ್ದು. ಒಂದೇ ಎರಡೇ ರೂಲ್ಸ್. ನಾನೇ ದೊಡ್ಡೋಳಲ್ವಾ?
ಎಲ್ಲದಕ್ಕೂ ನನಗೆ ಬೈಯೋರು. ನಿಮ್ಮ ಚಿಕ್ಕಮ್ಮ ಹೇಗೋ ಬಚಾಯಿಸ್ಕೊಂಡು ಬಿಡೋಳು. ಜಾಸ್ತಿ ಓದಿಸಿದ್ರೆ ಗಂಡು ಸಿಗೋದು ಕಷ್ಟ ಅಂತ ಓದಿಸ್ಲೂ ಇಲ್ಲ. ನನಗೆ ಚೆನ್ನಾಗಿ ಓದಿ ಒಳ್ಳೆ ಕೆಲಸಕ್ಕೆ ಸೇರಬೇಕು ಅಂತ ತುಂಬ ಆಸೆ ಇತ್ತು. ಪೂಜಾ ರೊಟ್ಟಿಯನ್ನು ಅಗೆಯುತ್ತಾ ತಾಯಿಯ ಮಾತನ್ನು ಆಸಕ್ತಿಯಿಂದ ಕೇಳಿಸಿಕೊಳ್ಳುತ್ತಿದ್ಲು. ನಮ್ಮ ಲೈಫ್ ಇಷ್ಟೇ ಆಗೋಯ್ತು. ತಿನ್ನು, ತೊಳಿ, ಬಳಿ, ಗಂಡ, ಮಕ್ಕಳು ಅಂತ. ನಾನು ಓದಿದರೆ ಒಳ್ಳೆ ಸಂಬಳ, ಕಾರು, ಒಡವೆ. ನಿರಾಸೆಯಿಂದ ಪವಿತ್ರಾಳ ಮೊಗ ನೋಡಿ ಪರಿತಾಪ ಉಕ್ಕಿತು ಪೂಜಾಳಿಗೆ. ಚೆನ್ನಾಗಿ ಓದ್ತಿದ್ರಾ ನೀವು? ಹ್ಞೂ, ಎಲ್ಲದರಲ್ಲೂ ಫಸ್ಟ್ ಕ್ಲಾಸ್. ಅದಲ್ಲದೆ ಡ್ರಾಮಾ, ಡಿಬೇಟ್, ಹಾಡು, ಆಟದಲ್ಲೂ ಫಸ್ಟ್ ಪ್ಲೇಸ್ ಬರ್ತಿತ್ತು. ಹೌದಾ? ಮೆಚ್ಚುಗೆಯಿಂದ ತಾಯಿಯನ್ನು ನೋಡಿದ್ಲು. ಹ್ಞೂ, ಒಂದು ಸಾರ್ತಿ ನನ್ನ ಎಲ್ಲ ಮಾರ್ಕ್ಸ್ ಕಾರ್ಡ್ಗಳನ್ನು, ಸರ್ಟಿಫಿಕೇಟ್ಸನ್ನು ತೋರಿಸ್ತೀನಿ ತಡಿ. ಆ ಹಳೆ ಟ್ರಂಕ್ ತಳದಲ್ಲಿದೆ. ಅಷ್ಟೊಂದು ಆಸೆ ಕೆಲಸಕ್ಕೆ ಹೋಗಬೇಕು ಅಂತಿದ್ರೆ ಅಪ್ಪನ ಹತ್ರ ಆದರೂ ಹಠ ಮಾಡಬೇಕಿತ್ತು. ಹೀಗಿರುವಷ್ಟು ಆಗ ಬುದ್ಧಿ ಇರಲಿಲ್ಲ. ಮದುವೆಯಾದ ಹೊಸದು, ಭಯ, ಆಮೇಲೆ ನೀವು ಚಿಕ್ಕವರಿದ್ರಿ, ಸುಮ್ಮನಾಗಿ ಬಿಟ್ಟೆ ಪವಿತ್ರ ಹೇಳುತ್ತಾ. Please subscribe the channel, like and share. Thank you.